ಪ್ರಾಧ್ಯಾಪಕನೊಬ್ಬ ತನ್ನದೇ ಕಾಲೇಜಿನ ವಿದ್ಯಾರ್ಥಿನಿಗೆ ಲೈಂಗಿಕ ಕಿರುಕುಳ ನೀಡಿದ ಘಟನೆ Dakshina Kannada ಜಿಲ್ಲೆ ಸುಳ್ಯ ತಾಲೂಕಿನ ವ್ಯಾಪ್ತಿಯ ಖಾಸಗಿ ಶಾಲೆಯೊಂದರಲ್ಲಿ ನಡೆದಿದೆ. ಕಳೆದ ಹತ್ತು ವರ್ಷಗಳಿಂದ ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿರುವ ಪುಷ್ಪರಾಜ್ ತನ್ನ ಫೇಸ್ಬುಕ್ನಿಂದ ವಿದ್ಯಾರ್ಥಿನಿಯ ಫೇಸ್ಬುಕ್ಗೆ ಅಶ್ಲೀಲ ಸಂದೇಶಗಳನ್ನು ಕಳಿಸಿದ್ದಾನೆ. ಸಂದೇಶಗಳು ಭಾರಿ ಅಸಹ್ಯಕರವಾಗಿದ್ದು ಕಾಮಕ್ಕೆ ಪ್ರಚೋದನೆಯನ್ನ ಉಂಟು ಮಾಡುವ ಸಂದೇಶಗಳನ್ನ ಕಳುಹಿಸಿದ್ದಾನೆ. ಇನ್ನು ಮೆಸೇಜ್ನಲ್ಲಿ ತನ್ನ ಫೋಟೋ ಹಾಗೂ ತನ್ನ ಫ್ಯಾಮಿಲಿ ಫೋಟೋನ ಕೂಡ ವಿದ್ಯಾರ್ಥಿನಿಗೆ ಕಳಿಸಿದ್ದಾನೆ. ಇನ್ನು ಈತನಿಗೆ ಬುದ್ಧಿ ಕಲಿಸೋಕೆ ವಿದ್ಯಾರ್ಥಿನಿ ಆತನ ಮೆಸೇಜ್ಗಳ ಸ್ಕ್ರೀನ್ ಶಾಟ್ ತೆಗೆದು ಆತನದೇ ಫೇಸ್ಬುಕ್ನಲ್ಲಿ ಟ್ಯಾಗ್ ಮಾಡಿದ್ದಾಳೆ. ಇದಾದ ನಂತರ ಆತ ತನ್ನ ಫೇಸ್ಬುಕ್ ಅಕೌಂಟ್ ಅನ್ನ ಕ್ಲೋಸ್ ಮಾಡಿದ್ದಾನೆ. ಇನ್ನು ಈತನಿಗೆ ಮದುವೆಯಾಗಿ ಇಬ್ರು ಮಕ್ಕಳು ಬೇರೆ ಇದ್ದಾರೆ.